Hassan ಜನತಾ ದಳ ವತಿಯಿಂದ KSRTC BUS ದರ ಏರಿಕೆ ವಿರೋಧಿಸಿ ಇಂದು ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ jds ಶಾಸಕರು HP ಸ್ವರೂಪ್ ಪ್ರಕಾಶ್ ರವರು ಮತ್ತು ಶಾಸಕರು ಕುಮಾರಸ್ವಾಮಿ, ನಗರಸಭೆ ಅಧ್ಯಕ್ಷರು ಚಂದ್ರೇಗೌಡ, ಉಪಾಧ್ಯಕ್ಷರು ಲತಾ ಸುರೇಶ್ ಹಾಗೂ ಮುಖಂಡರು, ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ರಾಜ್ಯ ಸರ್ಕಾರ ಇತ್ತೀಚೆಗೆ ಬಸ್ ಪ್ರಯಾಣಿಕ ದರ ಏರಿಸ್ತಕ್ಕಂಥ ಕೆಲಸ ಮಾಡಿ ಇದು ಜನ ರಾಜ್ಯ ಸರ್ಕಾರ ಇವತ್ತು ಬಸ್ ಪ್ರಯಾಣಿಕ ದರವನ್ನು ಏರಿಸ್ತಕ್ಕಂಥ ಕೆಲಸ ಮಾಡಿದೆ. ಅದನ್ನು ವಿರೋಧಿಸಿ ನಮ್ಮ ಒಂದು ಪ್ರತಿಭಟನೆ. ನಾವು ಹಿಂದಿನ ಎಲ್ಲಾ ಸರ್ಕಾರಗಳು ಗಮನಿಸಿದ್ದು ಐದು ರೂಪಾಯಿ, ಹತ್ತು ರೂಪಾಯಿ ಅಥವಾ ಐದು ಪರ್ಸೆಂಟ್ ಈ ರೀತಿ ಮಾಡ್ತಕ್ಕಂಥ ನೋಡಿದ್ದು. ಒಂದೇ ಸರಿ ಹದಿನೈದು ಪರ್ಸೆಂಟ್ ಅನ್ನ ಹೆಚ್ಚಿಗೆ ಮಾಡಿ ಜನಸಾಮಾನ್ಯರ ಕಿಸೆಯಿಂದ ಕತ್ತರಿಸ್ತಕ್ಕಂಥ, ಕಿಸೆ ಕತ್ತರಿಸ್ತಕ್ಕಂಥ, ಕಿಸೆಯಿಂದ ಕಿತ್ತುಕೊಳ್ತಕ್ಕಂಥ ಈ ಭ್ರಷ್ಟ ಸರ್ಕಾರ ಇದೆ. ಅದನ್ನು ವಿರೋಧಿಸಿ ನಾವು ಇವತ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮೇಡಮ್. ಜೊತೆಗೆ ಇವತ್ತು ಐದು ಗ್ಯಾರಂಟಿಗಳ ಮೂಲಕ ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಅಧಿಕಾರಕ್ಕೋಸ್ಕರ ಬಂದ್ರು. ಬಂದಾದ್ಮೇಲೆ ಎಲ್ಲದೂ ಕೊಡ್ತೀವಿ ಅಂತ ಕೇಳಿದ್ರು, ಅರ್ಧ ಜನ ತಟ್ಟು, ಅರ್ಧ ಜನ ತಟ್ಟಿಲ್ಲ. ಅದೊಂದು ಕಡೆ. ಇವತ್ತ ಈ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡಕ್ಕೆ, ಮತ್ತೊಂದು ಮಾಡಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ. ಆ ಕಾರಣಕ್ಕೋಸ್ಕರ ಎಲ್ಲಾ ದರನು ಏರ್ಸ್ತಕ್ಕಂಥ ಕೆಲಸ ಮಾಡಿದೆ. ನಿನ್ನೆ ಇವತ್ತು ಪೇಪರ್ ಓದ್ದೆ, ನಾವೇನು ಎಣ್ಣೆ ಹಾಕಲ್ರಿ, ಎಣ್ಣೆ ಹಾಕರ್ ಎಷ್ಟೊಂದು ಬರೀ ಅಂತಂದ್ರೆ ಐವತ್ತು ರೂಪಾಯಿ ಸಿಗೋದು ಎಂಬತ್ತು ನೂರ ಇಪ್ಪತ್ತು ಮಾಡಿದ್ದಲ್ದಲೆ ಇವತ್ತು ಪತ್ರಿಕೆಯಲ್ಲಿ ನೋಡ್ತೀನಿ ನೀರಿನ ದರ ಇಪ್ಪತ್ತು ರೂಪಾಯಿ ಜಾಸ್ತಿ ಅಂತ. ಈ ರೀತಿ ದಿನನಿತ್ಯ ಜನಸಾಮಾನ್ಯರು ಉಪಯೋಗಿಸ್ತಕ್ಕಂಥ ವಸ್ತುಗಳು, ಅಕ್ಕಿ ರೇಟ್ ಜಾಸ್ತಿ ಆಯ್ತು, ಈರುಳ್ಳಿ ರೇಟ್ ಜಾಸ್ತಿ ಆಯ್ತು, ಹಾಲಿನ ರೇಟ್ ದರ ಜಾಸ್ತಿ ಆಯ್ತು. ಸ್ಟಾಂಪ್ ಪೇಪರು ಹತ್ತು ಹತ್ತು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಟ್ಟರೆ ಯಾವ್ದಾದ್ರು ಅಗ್ರಿಮೆಂಟ್ ಮಾಡ್ಬೋದು. ಈಗ ಮಿನಿಮಮ್ ಐನೂರು ರೂಪಾಯಿನ ಒಂದು ಸ್ಟಾಂಪ್ ಪೇಪರ್ ನಲ್ಲಿ ನಾವು ಅಗ್ರಿಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಯ್ತು. ರಿಜಿಸ್ಟ್ರೇಷನ್ ಫೀಸು ಸಹ ಜಾಸ್ತಿ ಆಗಿದೆ. ಒಂದು ತರ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿರ್ತಕ್ಕಂಥ, ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿರ್ತಕ್ಕಂಥ ಈ ರೀತಿಯಾದಂತ ಒಂದು ಸರ್ಕಾರ ಇವತ್ತಲ್ಲಿ ಕರೆಯಲ್ಲಿ ಮಾತಾಡಿದ್ದೇನೆ. ಎಲ್ಲದೂ ಅದು ಇದು ಅಂತ ಎಲ್ಲಾ ಕ್ಷೇತ್ರದಲ್ಲೂ ಸಹ ಸರ್ಕಾರ ವಿಫಲವಾಗಿದೆ. ಈ ನಗರಸಭೆಯಲ್ಲಿ ಒಂದು ಗುಂಡಿ ಮುಚ್ಚತಕ್ಕಂಥ ಕೆಲಸ ಆಗ್ಲಿಲ್ಲ. ಇವತ್ತ ಆಸ್ಪತ್ರೆಗೆ ಹೋದ್ರೆ ಸರಿಯಾದ ಔಷಧಿಗಳು ಸಿಗ್ತಕ್ಕಂಥದ್ದು ಆಗ್ಲಿಲ್ಲ. ಸರ್ಕಾರ ಕೆಲಸ ಜನಗಳು ಕೇಳಿದ್ರೆ ಇವತ್ತ ದುಡ್ಡಿಲ್ಲ, ಸರ್ಕಾರ ಹಣ ಬಿಡುಗಡೆ ಇಲ್ಲ ಅಂತ ಕೇಳ್ತಾರೆ. ರಾಜ್ಯ ಹೆದ್ದಾರಿಗಳು ಇರ್ಬೋದು, ಜಿಲ್ಲಾ ಹೆದ್ದಾರಿ, ಜಿಲ್ಲಾ ರಸ್ತೆಗಳು ಇರ್ಬೋದು, ಯಾವ ಒಂದನ್ನು ಸಹ ಇವರು ನಿಗಾ ವಹಿಸಿಲ್ಲ. ಗುಂಡಿ ಬಂದ್ರೆ ಗುಂಡಿ ಇದ್ದೇವೆ. ಯಾವ ಒಬ್ಬ ಎಂ ಎಲ್ ಎಗೂ ಸಹ ಶಾಸಕರು ಎರಡು ವರ್ಷ ಆಗ್ತಾ ಬಂತು ಇಲ್ಲೇ.
ಕೊಡ್ಬೇಕು. ಅದು ಬಿಟ್ಬಿಟ್ಟು ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಒಂಥರ, J D S M L ಎಗಳಿಗೆ ಒಂಥರ, ಈ ರೀತಿಯಾದಂತ ವಿರೋಧಾಭಾಸ ಸರ್ಕಾರ ನಡೀತಾ ಇದೆ. ಎಲ್ಲಕ್ಕಿಂತ ಮಿಗಿಲು ಅವ್ರು ಏನಾರ ಮಾಡ್ಕೊಳ್ಳಿ, ಒಂದೆರಡು ವರ್ಷ ಸುಮ್ಮನೆ ಅಂತ ಇದ್ಬಿಟ್ಟಿತ್ತು. ಜನಸಾಮಾನ್ಯರ ಒಂದು ವಿರೋಧ ತಕ್ಕಂತ ಕೆಲಸ ಮಾಡ್ತದೆ. ಬಸ್ ದರ ಇಳಿಲೇಬೇಕು. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮೌನ ವಹಿಸಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ ನಮಗೆ. ಈ ಒಂದು ಈ ಪರಿಸ್ಥಿತಿಯಲ್ಲಿ ಇವತ್ತ ಮನೆಯೊಂದು ಮೂರು ಬಾಗಿಲು ಅಂತ ಒಂದು ಯಾವ್ದೋ ಒಂದು ಧಾರಾವಾಹಿ ಬರೋದು, ಆ ರೀತಿಯಾದ ಕಾಂಗ್ರೆಸ್ ಸರ್ಕಾರ ಇವತ್ತ ನಿನ್ನೆ ತಾನೇ ಒಬ್ರು ಟ್ರಾಪ್ ಆಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ ನಗರಸಭೆಯಲ್ಲಿ. ಕಾರಣ ಏನ್ ತೋರಿಸುತ್ತೆ? ಭ್ರಷ್ಟರಿಂದ ತುಂಬಿರ್ತಕ್ಕಂಥ ಸರ್ಕಾರ ಇದು ತೊಲಗಬೇಕು ಅನ್ನೋದು ನಮ್ಮ ಉದ್ದೇಶ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತೇನು ಉಸ್ತುವಾರಿ ವಹಿಸಿರ್ಬೋದು, ಮತ್ತೆ ಸುಡೋ ಉಸ್ತುವಾರಿ ಮಂತ್ರಿಗಳು ಒಬ್ಬರು ಇದ್ದಾರೆ. ಎಲ್ಲರ ಒಂದು ಕ್ರಿಯೆ ಕ್ರಮದಿಂದಾಗಿ ಅವರು ಬೇರೆ, ಯಾಕೆಂದ್ರೆ ಬರಬೇಕಾದ್ರೆ ದುಡ್ಡು ಕೊಡ್ಬೇಕು, ಅವರೇ ಮಾಡ್ತಾರೆ. ಅದನ್ನು ಫುಲ್ಫಿಲ್ ಮಾಡೋಕ್ಕೋಸ್ಕರ ಬೇರೆ ಬೇರೆ ಮಾರ್ಗ ಹುಡುಕ್ತಕ್ಕಂಥ ಕೆಲಸ ಮಾಡಿ ಇವತ್ತು ಅದೇನೇ ಇಲ್ಲ, ಅದೊಂದು ಕಡೆ ಈ ರೀತಿಯಾದ ಭ್ರಷ್ಟಾಚಾರ ಮುಕ್ತ ನಡೀತಾ ಇದೆ, ಎಲ್ಲ ತೊಲಗಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ದಯಮಾಡಿ ಮಾನ್ಯ ನಮ್ಮ ಜಿಲ್ಲಾಧಿಕಾರಿ ವಿನಂತಿ ಮಾಡ್ತೇವೆ, ನಮ್ಮ ಮನವಿ ಏನಿದೆ ಅದನ್ನ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ನಾನು ಎಲ್ಲರಿಗೂ.